ಫೈಬರ್ ಅಂಶವನ್ನು ಹೊಂದಿರುವ ಹಣ್ಣು ಯಾವುದು? ಈ ಹಣ್ಣು ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಹಣ್ಣು ನಮ್ಮ ಇಡೀ ಕರುಳನ್ನು ಶುದ್ಧೀಕರಣ ಮಾಡೋದ್ರ ಜೊತೆಗೆ ಇಡೀ ನಮ್ಮ ದೇಹದ ಜೀವಕೋಶಗಳನ್ನು ಶುದ್ಧಿ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಕರುಳಿನ ಶುದ್ಧೀಕರಣಕ್ಕೆ ಫೈಬರ್ ಅಂಶ ತುಂಬಾ ಒಳ್ಳೆಯದು. ಯಾವಾಗ ನಮ್ಮ ಕರುಳು ಶುದ್ಧೀಕರಣಗೊಂಡು ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೋ ಆವಾಗ ನಮ್ಮ ಇಡೀ ದೇಹದ ಅಂಗಾಂಗಗಳು ಕೂಡ ತುಂಬಾ ಹೆಲ್ದಿಯಾಗಿರ್ತವೆ. ಫೈಬರ್ ಅನ್ನೋದು ಎಷ್ಟು ಅಗತ್ಯ ಅಂತ ಅಂದರೆ ನಮ್ಮ ಕರುಳನ್ನು ಶುದ್ಧೀಕರಣಗೊಳಿಸುತ್ತೆ, ನಮ್ಮ ಇಡೀ ದೈನಂದಿನ ಚಟುವಟಿಕೆಯನ್ನು ಸರಾಗವಾಗಿ ಮಾಡಲಿಕ್ಕೆ ಕೂಡ ಈ ಫೈಬರ್ ತುಂಬಾ ಒಳ್ಳೆಯದು. ಕಾನ್ಸ್ಟಿಪೇಷನನ್ನು ನಿವಾರಣೆ ಮಾಡುತ್ತೆ. ಯಾವಾಗ ನಮ್ಮ ದೇಹದಿಂದ ಕೆಟ್ಟ ಕಲ್ಮಶ ಹೊರಹಾಕಲ್ಪಡುತ್ತೋ ಆವಾಗ ನಮ್ಮ ಇಡೀ ಡೈಜೆಷನ್ ಸಿಸ್ಟಮ್ ಕೂಡ ತುಂಬಾ ಫ್ರೆಶ್ ಆಗುತ್ತೆ. ಅದಲ್ಲದೆ ಈ ಫೈಬರ್ ಅಂಶ ಅನ್ನೋದು ನಮ್ಮ ಕಿಡ್ನಿಗೆ ತುಂಬ ಒಳ್ಳೆಯದು, ನಮ್ಮ ಹಾರ್ಟಿಗಂತೂ ತುಂಬಾ ಒಳ್ಳೆಯದು, ನಮ್ಮ ಲಿವರಿಗೆ ಕೂಡ ಇದು ತುಂಬಾ ಒಳ್ಳೆಯದು.
ಈ ಫೈಬರ್
ಫೈಬರ್ ಅನ್ನೋದು ನಮ್ಮ ಇಡೀ ಬಾಡಿನ ಕ್ಲಿನ್ಸಿಂಗ್ ಮಾಡುತ್ತೆ. ಫಸ್ಟ್ ನಮ್ಮ ಕರುಳನ್ನ ಶುದ್ಧೀಕರಣ ಮಾಡುತ್ತೆ. ಇದರಿಂದ ನಮ್ಮ ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಗೂ ಕೂಡ ಇದು ಸಹಕಾರಿಯಾಗುತ್ತೆ. ಇದರಿಂದ ಜೀರ್ಣಶಕ್ತಿ ಹೆಚ್ಚಾಗತ್ತೆ. ಯಾವುದೇ ರೀತಿಯ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಿ ಕರುಳಿನಲ್ಲಿ ಒಂದು ಕ್ರಿಯಾಶಕ್ತಿಯನ್ನು ಹೆಚ್ಚಿಸುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಬರುತ್ತೆ ಮತ್ತೆ ದೇಹ ಆರೋಗ್ಯವಾಗಿ ಸದೃಢವಾಗ್ಲಿಕ್ಕೂ ತುಂಬಾನೇ ಹೆಲ್ಪ್ ಆಗುತ್ತೆ.
ಇತ್ತೀಚೆಗೆ
ಇತ್ತೀಚೆಗೆ ತುಂಬಾ ಜನ ಫೈಬರ್ ಅಂಶ ಸೇವನೆ ಮಾಡೋದನ್ನು ಕಡಿಮೆ ಮಾಡಿದರೆ ಜೊತೆಗೆ ಅವರ ದೇಹದಲ್ಲಿ ಫೈಬರ್ ಅಂಶ ಕೂಡ ತುಂಬಾನೇ ಕಡಿಮೆ ಆಗ್ತಾ ಇದೆ. ಕಾರಣ ಇಷ್ಟೇ, ಅವರು ಸೇವಿಸುವಂಥ ಆಹಾರ ಬರೀ ಫಾಸ್ಟ್ ಫುಡ್ ಆಗಿರುತ್ತೆ, ಜಂಕ್ ಫುಡ್ ಮತ್ತು ಪ್ಯಾಕ್ಡ್ ಫುಡ್ಗಳಾಗಿರುತ್ತೆ. ಇದರಲ್ಲಿ ಫೈಬರ್ ಅಂಶ ತುಂಬಾ ಕಡಿಮೆ ಇರುತ್ತೆ. ನಾವು ಸೇವಿಸುವಂಥ ಆಹಾರದಲ್ಲಿ ಫೈಬರ್ ಅಂಶ ಇಲ್ಲ ಅಂದರೆ ನಮ್ಮ ದೇಹದ ಆರೋಗ್ಯ ಬೇಗನೆ ಹಾಳಾಗತ್ತೆ. ಜೊತೆಗೆ ಕೆಟ್ಟ ಕಾಯಿಲೆಗಳು ಬರೋದಕ್ಕೂ ಇದು ದಾರಿಯಾಗತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದಂತಹ ಫೈಬರ್ ಅಂಶ ಇರುವಂತಹ ಪದಾರ್ಥಗಳ ಸೇವನೆ ಮಾಡೋದು ತುಂಬಾ ಮುಖ್ಯ ಆಗಿದೆ. ನಮಗೆ ಫೈಬರ್ ಅಂಶ ಅನ್ನೋದು ಹಣ್ಣುಗಳಿಂದ ಸಿಗತ್ತೆ, ತರಕಾರಿಗಳಿಂದ ಸಿಗತ್ತೆ, ಧಾನ್ಯಗಳಿಂದಲೂ ಕೂಡ ಫೈಬರ್ ಅಂಶ ಸಿಗತ್ತೆ. ಆದರೆ ಹಣ್ಣಿನಲ್ಲಿ ಸಿಗುವಂಥ ಫೈಬರ್ ಅಂಶ ಅದು ತುಂಬಾ ಅಮೂಲ್ಯವಾದಂಥ ಫೈಬರ್ ಆಗಿರುತ್ತೆ. ಅದು ನಮಗೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಜೊತೆಗೆ ನಮ್ಮ ದೇಹಕ್ಕೆ ಒಂದು ಅಮೃತ ಅಥವಾ ಟಾನಿಕ್ ಆಗಿ ಅದು ನಮಗೆ ಕೆಲಸ ಮಾಡುತ್ತೆ. ಹಾಗಾಗಿ ರಿಚ್ ಆದಂಥ ಫೈಬರ್ ಅಂಶ ಹೊಂದಿರುವ ಹಣ್ಣುಗಳು ತುಂಬಾ ಒಳ್ಳೆಯದು.
ಅದ್ಭುತ
ಅದ್ಭುತವಾದಂಥ ಫೈಬರ್ ಅಂಶ ಹೊಂದಿರುವಂಥ ಹಣ್ಣುಗಳು ಯಾವುವು ಅಂದರೆ ಅದರಲ್ಲಿ ಮೊದಲನೇ ಹಣ್ಣು ಅಂದರೆ ಪೇರ್ಲೆ ಹಣ್ಣು. ಈ ಹಣ್ಣನ್ನು ಪೇರ್ಲೆ ಅಂತ ಹೇಳ್ತಾರೆ, ಸೀಬೆ ಹಣ್ಣು ಅಂತಾರೆ, ಇಂಗ್ಲೀಷಲ್ಲಿ ಇದನ್ನು ಗ್ವಾವಾ ಅಂತ ಹೇಳ್ತಾರೆ. ಈ ಪೇರ್ಲೆ ಹಣ್ಣು ನಂಬರ್ 1 ಹಣ್ಣು ಅಂತಲೇ ಹೇಳ್ಬೋದು. ಇದನ್ನು ಪ್ರತಿಯೊಬ್ಬರು ತಿನ್ಬೋದು, ಅಷ್ಟು ನಮ್ಮ ಆರೋಗ್ಯಕ್ಕೆ ಇದು ಒಳ್ಳೆಯದು. ಇದರಲ್ಲಿ ರಿಚ್ ಆದಂಥ ಫೈಬರ್ ಅಂಶ ಇರೋದ್ರ ಜೊತೆಗೆ ಇದರಲ್ಲಿ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಕೂಡ ತುಂಬಾ ಇದೆ. ಇದನ್ನು ಚಿಕ್ಕವರಿಂದ ದೊಡ್ಡವರವರೆಗೂ ಇದನ್ನು ತಿನ್ಬೋದು. ಯಾಕಂದರೆ ಇದು ನಮ್ಮಲ್ಲಿ ಇಮ್ಯುನಿಟಿನ ಬೂಸ್ಟ್ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದು ಬ್ಲಡ್ ಶುಗರನ್ನು ರೆಗ್ಯುಲೇಟ್ ಮಾಡುತ್ತೆ, ಜೊತೆಗೆ ಡೈಜೆಷನ್ ಇಂಪ್ರೂವ್ ಮಾಡೋದ್ರ ಜೊತೆಗೆ ನಮ್ಮ ಹಾರ್ಟ್ ಹೆಲ್ತಿಗಂತೂ ತುಂಬಾ ಒಳ್ಳೆಯದು.
ನೆಕ್ಸ್ಟು ಅದ್ಭುತವಾದಂಥ ಫೈಬರ್ ಅಂಶ ಹೊಂದಿರುವಂಥ ಹಣ್ಣು ಅಂದರೆ ಬಾಳೆಹಣ್ಣು. ಬಾಳೆಹಣ್ಣನ್ನು ಸೇವನೆ ಮಾಡಿದ್ರಂತೂ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಬಾಳೆಹಣ್ಣು.
ಇದರಲ್ಲಿ
ಇದರಲ್ಲಿ ಪೊಟ್ಯಾಷಿಯಂ ಇದೆ, ಮ್ಯಾಗ್ನೀಷಿಯಂ ಇದೆ, ವಿಟಮಿನ್ B6 ಅಂಶ ಇದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಆಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಈ ಬಾಳೆಹಣ್ಣಿನಲ್ಲಿದೆ. ಹಾಗಾಗಿ ಬಾಳೆಹಣ್ಣನ್ನು ಸೇವನೆ ಮಾಡ್ತಾ ಬಂದರೆ ಕಾನ್ಸ್ಟಿಪೇಷನ್ ಅನ್ನುವ ಸಮಸ್ಯೆ ದೊಡ್ಡವರಿಗಾಗಲಿ ಚಿಕ್ಕವರಿಗಾಗಲಿ ಬರೋದೇ ಇಲ್ಲ. ಅಷ್ಟು ಅದ್ಭುತವಾಗಿ ಈ ಬಾಳೆಹಣ್ಣು ಕೆಲಸ ಮಾಡುತ್ತೆ. ಇನ್ನು ಹೈಯರ್ ಆ್ಯಂಟಿ ಆಕ್ಸಿಡೆಂಟ್ಸನ್ನು ಹೊಂದಿರುವಂಥ ಹಣ್ಣು ಅಂತ ಅಂದರೆ ಕಪ್ಪು ದ್ರಾಕ್ಷಿ. ತುಂಬಾ ಅದ್ಭುತವಾದಂಥ ಫೈಬರ್ ಅಂಶ ಒಣ ದ್ರಾಕ್ಷಿಯಲ್ಲಿದೆ. ಅದರಲ್ಲೂ ಈ ಒಣ ದ್ರಾಕ್ಷಿಯಲ್ಲಿ ಒಂದು ಕೆಮಿಕಲ್ ಕಾಂಪೌಂಡ್ ಇದೆ. ಈ ಕಪ್ಪು ದ್ರಾಕ್ಷಿಯಲ್ಲಿರುವಂಥ ಕೆಮಿಕಲ್ ಕಾಂಪೌಂಡ್ಸ್ ಇದೆಯಲ್ಲ, ಇದು ನಮ್ಮ ಜೀವಕೋಶಗಳನ್ನು ಡ್ಯಾಮೇಜ್ ಆಗದ ಹಾಗೆ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಹಾರ್ಟ್ ಪ್ರಾಬ್ಲಮ್, ಕ್ಯಾನ್ಸರ್, ಕೆಲವೊಂದು ಸ್ಕಿನ್ ಡಿಸೀಸ್ಗಳು ಬರದಂತೆ ಇದು ತಡೆಗಟ್ಟುತ್ತೆ. ನಾವು ಈ ಕಪ್ಪು ದ್ರಾಕ್ಷಿ ಅಥವಾ ಒಣಗಿದ ಕಪ್ಪು ದ್ರಾಕ್ಷಿಯನ್ನು ಆರಾಮಾಗಿ ಈಸಿಯಾಗಿ ಹಾಗೆ ತಿನ್ಬೋದು. ಆದರೆ ಸ್ವಲ್ಪ ಇದನ್ನು 2ರಿಂದ 3 ಗಂಟೆ ನೀರಿನಲ್ಲಿ ನೆನೆಸಿಟ್ಟು, ಇಲ್ಲ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಇದರ ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿಗೆ ಒಂದು ಒಳ್ಳೆ ಹೈಡ್ರೇಷನ್ ಸಿಗುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ಗಳು ಬೂಸ್ಟ್ ಆಗಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇದೇ ರೀತಿ ಸೀಸನಲ್ ಫ್ರೂಟ್ಸ್ ಅಂತ ಹೇಳಿ ಮಾವಿನ ಹಣ್ಣು. ಮಾವಿನ ಹಣ್ಣು ಎಲ್ಲ ಸಮಯದಲ್ಲೂ ಸಿಗೋದಿಲ್ಲ. ಆದರೆ ಮಾವಿನ ಹಣ್ಣು ಬೆಳೆಯುವಂಥ ಸೀಸನ್ನಲ್ಲಿ ನಾವು ಮಾವಿನ ಹಣ್ಣನ್ನು ತಿನ್ನಬೇಕು. ಆ ಸೀಸನಿಗೆ ತಕ್ಕಂಥ ಹಣ್ಣುಗಳನ್ನು ತಿನ್ನುವುದರಿಂದ ಬಾಡಿಗೆ ಆ ಸಮಯದಲ್ಲಿ ಆ ಸೀಸನ್ನಲ್ಲಿ ಸಿಗುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಸಿಗುತ್ತೆ. ಇದರಿಂದ ನಮ್ಮ ಬಾಡಿ ಆರೋಗ್ಯವಾಗಿರಲು ತುಂಬಾ ಹೆಲ್ಪ್ ಆಗುತ್ತೆ. ಇದರೊಂದಿಗೆ ಅದ್ಭುತವಾದಂಥ ಫೈಬರ್ ಅಂಶ ಹೊಂದಿರುವಂಥ ಹಣ್ಣು ಅಂದರೆ ಲೀಚಿ ಹಣ್ಣು. ಈ ಲೀಚಿ ಹಣ್ಣು ಯಾವುದೇ ರೀತಿಯ ಇನ್ಫ್ಲಮೇಷನಿಂದ ನಮ್ಮ ಸೆಲ್ಸ್ಗಳು, ಬಾಡಿಯಲ್ಲಿರುವ ಜೀವಕೋಶಗಳ ಡ್ಯಾಮೇಜ್ ಆಗೋದಕ್ಕೆ ಇದು ಬಿಡೋದಿಲ್ಲ. ವಿಪರೀತವಾದಂಥ ಸ್ಟ್ರೆಸ್ಸನ್ನು ಮೇಂಟೈನ್ ಮಾಡಲಿಕ್ಕೆ, ಜೊತೆಗೆ ಪೊಲ್ಯೂಷನ್ನಿಂದ ಬರುವಂಥ ಕಾಯಿಲೆಗಳನ್ನು ತಡೆಯೋದಕ್ಕೂ ಕೂಡ ಈ ಲೀಚಿ ಹಣ್ಣು ತುಂಬಾ ಹೆಲ್ಪ್ ಮಾಡುತ್ತೆ. ಈ ಲೀಚಿ ಹಣ್ಣು ಸ್ವಲ್ಪ ಕಾಸ್ಟ್ಲಿ ಆದರೂ ಕೂಡ ಸಿಕ್ಕರೆ ಮಾತ್ರ ಬಿಡಬೇಡಿ, ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಅಗತ್ಯವಾದಂಥ ಮಿನರಲ್ಸ್ಗಳು ಇದರಲ್ಲಿದೆ. ಹಾಗೆಯೇ ಗ್ರೀನ್ ಆಪಲ್ ಕೂಡ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದ್ರ ಜೊತೆಗೆ ದಾಳಿಂಬೆ ಹಣ್ಣು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬಾ ರಿಚ್ ಆದಂಥ ಫೈಬರ್ ಅಂಶ ದಾಳಿಂಬೆ ಹಣ್ಣಿನಲ್ಲೂ ಇದೆ. ಅದ್ರ ಜೊತೆಗೆ ಪಪ್ಪಾಯಿ ಅಂತೂ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಶುಗರ್ ಪೇಷಂಟ್ ಕೂಡ ತಿನ್ಬೋದು. ಅದಲ್ಲದೆ ಇದರಲ್ಲಿ ತುಂಬಾ ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಹಾಗಾಗಿ ಇದು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು. ಇದು ಡೈಜೆಷನ್ ಫಂಕ್ಷನನ್ನು ಇಂಪ್ರೂವ್ ಮಾಡುತ್ತೆ. ಅದ್ರ ಜೊತೆಗೆ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಈ ಪಪ್ಪಾಯಿ ಹಣ್ಣಿನಲ್ಲಿದೆ. ನಮ್ಮ ಹಾರ್ಟ್ ಹೆಲ್ತಿಗೆ ಕೂಡ ಪಪ್ಪಾಯಿ ಹಣ್ಣು ತುಂಬಾ ಒಳ್ಳೆಯದು. ಬಾಡಿಯಲ್ಲಿ ಇನ್ಫ್ಲಮೇಷನನ್ನು ಕಡಿಮೆ ಮಾಡುತ್ತೆ ಮತ್ತು ನಮ್ಮ ದೇಹದಲ್ಲಿ ಇಮ್ಯುನಿಟಿನ ಬೂಸ್ಟ್ ಮಾಡೋದ್ರ ಜೊತೆಗೆ ಈ ಹಣ್ಣನ್ನು ನಾವು ನಿತ್ಯ ಸೇವನೆ ಮಾಡ್ತಾ ಬಂದರೆ ಕಾಯಿಲೆಗಳು ಬರದಂತೆ ಇದು ತಡೆಗಟ್ಟುತ್ತೆ.
ಅದೇ ರೀತಿ ಸೀತಾಫಲ, ರಾಮಫಲ ಇಂಥ ಹಣ್ಣುಗಳು ತುಂಬಾ ಒಳ್ಳೆಯದು. ಜೊತೆಗೆ ಅಂಜೂರ ಹಣ್ಣು ತುಂಬ ಒಳ್ಳೆಯದು. ಜೊತೆಗೆ ಕಿತ್ತಳೆ ಹಣ್ಣು, ಮೂಸಂಬೆ ಹಣ್ಣಿನಲ್ಲೂ ಕೂಡ ಫೈಬರ್ ಅಂಶ ತುಂಬಾ ಇದೆ. ಇನ್ನು ಹಣ್ಣುಗಳು ಅಂತ ಅಂದರೆ ಫಾರಿನ್ ಫ್ರೂಟ್ಸ್ಗಳು ಇರುತ್ತೆ, ಕಿವಿ ಫ್ರೂಟ್ಸ್ ಆಗಿರಲಿ, ಚೆರಿ ಫ್ರೂಟ್ಸ್ ಆಗಿರಲಿ, ಇವೆಲ್ಲ ಹಣ್ಣುಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆದಷ್ಟು ನಾವು ದೇಸಿ ಹಣ್ಣುಗಳನ್ನು ತಿನ್ನುವುದು ತುಂಬಾ ಒಳ್ಳೆಯದು. ನಮ್ಮ ನೆಲದಲ್ಲಿ ನಮ್ಮ ವಾತಾವರಣಕ್ಕೆ ತಕ್ಕ ಹಾಗೆ ಹಣ್ಣುಗಳು ಬೆಳೆಯುತ್ತವೆ. ಅವುಗಳನ್ನು ನಾವು ಸೇವನೆ ಮಾಡೋದ್ರಿಂದ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ಗಳು ನಮಗೆ ಫ್ರೆಶ್ ಆಗಿ ನಮ್ಮ ದೇಹಕ್ಕೆ ಸಿಗತ್ತೆ. ಹಣ್ಣುಗಳು ಮಹಿಳೆಯರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಹಣ್ಣುಗಳ ಸೇವನೆ ಮಾಡೋದ್ರಿಂದ ಸ್ಕಿನ್ ಕೂಡ ಗ್ಲೋಯಿಂಗ್ ಆಗುತ್ತೆ ಮತ್ತು ಹೇರ್ ಫಾಲ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಮುಖ್ಯವಾಗಿ ಮಹಿಳೆಯರಿಗೆ ಮೆನೋಪಾಸ್ ಸಂದರ್ಭದಲ್ಲಿ ಉಂಟಾಗುವಂಥ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ಈ ಹಣ್ಣು ತುಂಬಾ ಒಳ್ಳೆಯದು. ಈ ಹಣ್ಣು ಸೇವನೆ ಮಾಡೋದ್ರಿಂದ ಮಕ್ಕಳ ಸಂಪೂರ್ಣ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ನಾವು ಹಣ್ಣುಗಳ ಸೇವನೆ ಮಾಡೋದಾದರೆ ಹಣ್ಣನ್ನು ನಾವು ಹಾಗೆ ಕಚ್ಚಿ ತಿನ್ನುವುದು ತುಂಬಾ ಒಳ್ಳೆಯದು. ಅದನ್ನು ನಾವು ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿಯುವುದು ಅಷ್ಟು ಒಳ್ಳೆಯದಲ್ಲ. ನಮಗೆ ಫೈಬರ್ ಅಂಶ ಡೈರೆಕ್ಟಾಗಿ ನಮ್ಮ ದೇಹಕ್ಕೆ ಸಿಗಬೇಕು ಅಂದರೆ ಹಣ್ಣನ್ನು ನಾವು ಹಾಗೆ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಈ ಹಣ್ಣುಗಳನ್ನು ನಾವು ಯಾವಾಗ ಸೇವನೆ ಮಾಡಬೇಕು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಹಣ್ಣುಗಳನ್ನು ನಾವು ಎನಿ ಟೈಮ್ ಸೇವನೆ ಮಾಡ್ಬೋದು. ಆದರೆ ಹಣ್ಣುಗಳ ಜೀವಸತ್ವ, ಅದರಲ್ಲಿರುವ ನ್ಯೂಟ್ರಿಯೆಂಟ್ಸ್ಗಳು ನಮಗೆ ಕರೆಕ್ಟಾಗಿ ಸಿಗಬೇಕು ಅಂದರೆ ನಾವು ಆಹಾರವನ್ನು ಸೇವನೆ ಮಾಡುವುದಕ್ಕಿಂತ ಅರ್ಧ ಗಂಟೆ ಮೊದಲು, ಅಂದರೆ ಮುಂಚಿತವಾಗಿ ಹಣ್ಣನ್ನು ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಬೆಳಗ್ಗೆ ತಿಂಡಿ ತಿನ್ನುವುದಕ್ಕಿಂತ ಅರ್ಧ ಗಂಟೆ ಮೊದಲು, ಮಧ್ಯಾಹ್ನ ಊಟಕ್ಕಿಂತ ಅರ್ಧ ಗಂಟೆ ಮೊದಲು, ರಾತ್ರಿ, ಹೀಗೆ ಅದರಲ್ಲಿರುವಂಥ ರಿಚ್ ಆದಂಥ ಫೈಬರ್ ಅಂಶ, ನ್ಯೂಟ್ರಿಯೆಂಟ್ಸ್ಗಳು ಮತ್ತು ಜೀವಸತ್ವಗಳು ನಮ್ಮ ದೇಹಕ್ಕೆ ಡೈರೆಕ್ಟಾಗಿ ಸಿಗತ್ತೆ. ಅದರಲ್ಲೂ ಬೆಳಗ್ಗೆ ನಾವು ಹಣ್ಣುಗಳನ್ನು ಸೇವನೆ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ 12 ಗಂಟೆ ಒಳಗಡೆ ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ಉತ್ತಮವಾದಂಥ ಲಾಭದಾಯಕ ಆರೋಗ್ಯವನ್ನು ಪಡಿಬೋದು ಅಂತ ಹೇಳ್ತಾರೆ. ಯಾರಿಗೆ ಅಲರ್ಜಿ, ಅಸ್ತಮ, ಥಂಡಿ, ಶೀತ, ನೆಗಡಿಯಂತಹ ಪ್ರಾಬ್ಲಮ್ಸ್ ಇರೋರು ಹಣ್ಣುಗಳ ಸೇವನೆ ಮಾಡಬೇಕಾದ್ರೆ ಸ್ವಲ್ಪ ನಿಮ್ಮ ಹತ್ತಿರದ ಡಾಕ್ಟ್ರನ್ನು ಕೇಳಿಬಿಟ್ಟು ಯಾವ ಹಣ್ಣು ಸೇವನೆ ಮಾಡೋದು ಒಳ್ಳೆಯದು ಅಂತ ಕೇಳ್ಕೊಳ್ಳಿ. ಫ್ರೆಂಡ್ಸ್, ಈಗಿನ ಪರಿಸ್ಥಿತಿಯಲ್ಲಿ ಕಾಯಿಲೆಗಳಿಂದ ಬಚಾವಾಗಬೇಕು, ನಮ್ಮಲ್ಲಿ ಇಮ್ಯುನಿಟಿನ ಬೆಳೆಸ್ಕೋಬೇಕು ಅಂತ ಅಂದರೆ ಹಣ್ಣುಗಳನ್ನು ಅವಶ್ಯಕವಾಗಿ ತಿನ್ನಲೇಬೇಕು. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.